ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನಿವತ್ತು ಹುರುಳಿಕಾಳು ಹಿಟ್ಟಿನ ಸಾಂಬಾರು ಮಾಡ್ತಾಯಿದ್ದೀನಿ. ಫಸ್ಟ್ ಇದಕ್ಕೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ತೆಂಗಿನ ತುರಿ ಮತ್ತು ಹುಣಸೆ ಹಣ್ಣು, ಕೊತ್ತಂಬರಿ ಮತ್ತು ನೆನೆಸಿಟ್ಕೊಂಡಿರೋ ಹುರುಳಿಕಾಳು ಹಿಟ್ಟಿನ ಪೌಡ್ರು ಮತ್ತು ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಅದಾದಮೇಲೆ ಎಲ್ಲ ತರಕಾರಿಗಳನ್ನ ಹಾಕಿ ಮತ್ತು ತರಕಾರಿಗಳ ಜೊತೆ ಅರಿಶಿನದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತರಕಾರಿಗಳನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಗ್ಲಾಸಿಂದ ಟೂ ಗ್ಲಾಸಸ್ ನೀರು ಹಾಕ್ಕೊಂಡು ತರಕಾರಿಗಳನ್ನ ಬೇಯಕ್ಕೆ ಬಿಡಬೇಕು. ಹಾಗೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ನೆನೆಸಿರೋ ಹಿಟ್ಟನ್ನು ಸಹ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಟೇಸ್ಟಿಗೆ ಫ್ಲೇವರ್ಗೋಸ್ಕರ ಕೊತ್ತಂಬರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನೋಡಿ ನೀರು ಹಾಕ್ಕೋಬೇಕು. ಮತ್ತು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸ್ಟಿರ್ ಮಾಡ್ತಾ ಇರಬೇಕು, ಅಂದರೆ ತಿರುಗ್ತಾ ಇರಬೇಕು, ಹಿಟ್ಟು ಗಂಟು ಗಂಟು ಆಗ್ದಂಗೆ. ಮತ್ತು ಲಾಸ್ಟಿಗೆ ಹುಣಸೆ ರಸ ಹಾಕಿ ತಿರುಗ್ತಾ ಇರಬೇಕು. ಯಾಕಂದರೆ ಹಿಟ್ಟು ಗಂಟು ಗಂಟಾಗಿಬಿಡುತ್ತೆ, ಹಾಗಾಗಿ ನೋಡಿ ತಿರುಗ್ತಾ ಇರಬೇಕು. ಸ್ವಲ್ಪ ಗಟ್ಟಿಯಾಗೋವರೆಗೂ ತಿರುಗ್ತಾ ಇರಬೇಕು. ನೋಡಿ ಯಾವ ಥರ ರೆಡಿ ಆಯ್ತಂತ. ಒನ್ ಆರ್ ಟು ಕುದಿ ಬರಬೇಕು.
ನೋಡಿ, ಕುದಿ ಬರ್ತಾ ಐತೆ, ಸಾಂಬಾರು ರೆಡಿ ಆಗ್ತಾ ಐತೆ. ಇದು ಹುರುಳಿಕಾಳು ಹಿಟ್ಟಿನ ಸಾಂಬಾರು. ರೆಡಿ ಆಯಿತು. ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಕೊಂಡು ಈ ಸಾಂಬಾರನ್ನ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ.